ರೈತರ ಸಮಸ್ಯೆಗಳು ದಿನೇ ದಿನೇ ಬಿಗಡಾಯಿಸ್ತಾ ಇದೆ. ಅಧಿಕಾರಿಗಳು ನಿತ್ಯ ಅಧಿಕ ರೈತರನ್ನ ಕಚೇರಿಗಳ ಅಲೆಯುವಂತ ಕೆಲಸ ಮಾಡ್ತಿದ್ದಾರೆ. ಸರ್ವೆ ನಂಬರ್ ನೂರ ಎಂಟು ಕಾಕಚಿತ್ತನಹಳ್ಳಿಯಲ್ಲಿ ಗೋಮಾಳದ ಜಮೀನನ್ನ ರಿಯಲ್ ಎಸ್ಟೇಟ್ ಮಾಫಿಯಾದವರು ಕಬಳಿಸುವಂತ ಯತ್ನ ಮಾಡ್ತಾ ಇದ್ದಾರೆ. ಸರ್ವೋಚ್ಚ ನ್ಯಾಯಾಲಯದ ಆದೇಶ ಇದ್ರೂ ಕೂಡ, ಉಚ್ಚ ನ್ಯಾಯಾಲಯ ಕೂಡ ಅದಕ್ಕೆ ಡೈರೆಕ್ಷನ್ ಕೊಟ್ಟಿದ್ರು ಕೂಡ ಗೋಮಾಳವನ್ನ ಆಕ್ರಮಿಸುವಂತ ಕೆಲಸ ಮಾಡಲಿಕ್ಕೆ ಇದೇ ರೀತಿ ಜಿಲ್ಲೆಯ ಹಲವಾರು ಕಡೆ ಸರ್ಕಾರಿ ಜಮೀನನ್ನ ನುಂಗುವಂಥದ್ದು ಮತ್ತು ರೈತರ ಜಮೀನುಗಳಿಗೆ ಸರಿಯಾದ ಬೆಲೆ ಕೊಡದೇ ಇರತಕ್ಕಂಥದ್ದು ಮತ್ತು ಕೈಗಾರಿಕೆಗಳು ಒಂದು ಭೂಮಿಯನ್ನು ವಶಪಡಿಸಿಕೊಳ್ಳುವಾಗ ನ್ಯಾಯಯುತವಾದ ಪರಿಹಾರ ಕೊಡದೇ ಇರತಕ್ಕಂಥದ್ದು ಮತ್ತು ಹೈನುಗಾರಿಕೆ ಮಾಡ್ತಕ್ಕಂಥ ರೈತರಿಗೆ ಸರ್ಕಾರದಿಂದ ಬರಬೇಕಾದಂಥ ಐದು ರೂಪಾಯಿ ಹೆಚ್ಚುವರಿ ಪ್ರೋತ್ಸಾಹಧನ ಕೊಡದೇ ಇರತಕ್ಕಂಥ ವಿಚಾರದ ಬಗ್ಗೆ ಎಲ್ಲ ವಿಚಾರದ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಇದು ಸಂಘಟಿತ ಹೋರಾಟದ ಮೂಲಕ ಸರ್ಕಾರದ ಗಮನವನ್ನು ಸೆಳೆದು ರೈತರ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಬೇಕಾದಂಥ ಒಂದು ಯೋಜನೆಯನ್ನು ರೂಪಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳಿರ್ಬೋದು, ತಹಸೀಲ್ದಾರ್ ಇರ್ಬೋದು ಅಥವಾ ಸಂಬಂಧಪಟ್ಟ ಅಧಿಕಾರಿಗಳು ರೈತರನ್ನ ಕೀಳಾಗಿ ಕಂಡು ಸಮಸ್ಯೆಗಳನ್ನ ನಿವಾರಿಸದೇ ಇದ್ರೆ ತಕ್ಕನಾದಂಥ ಪಾಠವನ್ನ ನಾವು ಕಲಿಸುವಂತ ಹೋರಾಟವನ್ನ ಮಾಡಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಜಿಲ್ಲೆಯಲ್ಲಿ ರೈತರಿಗೆ ಯಾವ ರೀತಿ ಅನ್ಯಾಯಗಳಾಗ್ತಿದೆ Chikkaballapura ಜಿಲ್ಲೆಯಲ್ಲಿ ಅಂತ?
ಈಗ ರಿಯಲ್ ಎಸ್ಟೇಟ್ ಮಾಫಿಯಾದಿಂದ ಭೂ ಮಾಫಿಯಾದವರು ರೈತರ ಜಮೀನನ್ನ ಒಂದು ಅಕ್ರಮವಾಗಿ ಕಬಳಿಸುವಂಥದ್ದು ಮತ್ತು ಗೋಮಾಳಗಳನ್ನ ಒತ್ತುವರಿ ಮಾಡ್ಕೊಂಡು ರೈತರ ಮತ್ತು ಸಾಮಾನ್ಯ ಬಡವರಿಗೆ ಕೊಟ್ಟಿದ್ದಂಥ ಆಶ್ರಯ ನಿವೇಶಗಳನ್ನ ಒಂದು ಖಾಲಿ ಮಾಡಿಸುವಂಥದ್ದು ಮತ್ತು ಬೇರೆ ಬೇರೆ ಥರದಲ್ಲಿ ಆ ರೈತ ವಿರೋಧಿ ಚಟುವಟಿಕೆಗಳು ನಡೀತಾ ಇದೆ. ರೈತರಿಗೆ ಏನು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಈ ಸ್ವತ್ತು ಮಾಡಬೇಕಾದ್ರೆ ಹಣವನ್ನ ಕೇಳುವಂಥದ್ದು ಪರಿಪಾಠ ಜಾಸ್ತಿ ಆಗಿದೆ. ಟಿ ಸಿ ಕೊಡಬೇಕಾದ್ರೆ ಕೆ ಇ ಬಿಗಳಲ್ಲಿ ಅದಕ್ಕೆ ಕೂಡ ತುಂಬಾ ತೊಂದರೆ ಆಗ್ತಾ ಇದೆ. ಮತ್ತು ರೈತರು ಬೆಳೆದಂಥ ತರಕಾರಿಗಳಿಗೆ ಎ ಪಿ ಎಂ ಸಿಗಳಲ್ಲಿ ಹತ್ತು ಪರ್ಸೆಂಟ್ ಕಮಿಷನ್ ವಸೂಲು ಮಾಡ್ತಾ ಇದ್ದಾರೆ ಮತ್ತು ಸರ್ಕಾರ ಐದು ರೂಪಾಯಿ ಪ್ರೋತ್ಸಾಹಧನವನ್ನು ಕೊಟ್ಟಿಲ್ಲ. ಇವೆಲ್ಲ ವಿಚಾರಗಳು ಇವತ್ತು ನಮಗೆ ಮನದಟ್ಟಾಗಿದೆ. ಇದರೆಲ್ಲದರ ವಿರುದ್ಧವಾಗಿ ಒಂದು ಹಂತ ಹಂತವಾದ ಹೋರಾಟವನ್ನು ರೂಪಿಸಲಿಕ್ಕೆ ತೀರ್ಮಾನ ಮಾಡಿದ್ದೀವಿ.
ಸರ್, ಈಗ ಮಂಚೇನಹಳ್ಳಿಯಲ್ಲಿ ಕ್ರೆಷರ್ಗಳ ಹಾವಳಿಯಿಂದ ರೈತರಿಗೆ ತುಂಬಾ ಆ, ನಷ್ಟ ಆಗ್ತಿದೆ, ಅವ್ರಿಗೆ ಜಾಸ್ತಿ ತೊಂದರೆ ಅನುಭವಿಸುವಂತ ಪರಿಸ್ಥಿತಿ ಎದುರಾಗಿದೆ. ಆ ಒಂದು ನಿಟ್ಟಿನಲ್ಲಿ ರೈತ ಸಂಘಟನೆಗಳು ಮಂಚೇನಹಳ್ಳಿಯಲ್ಲಿ ಬೃಹತ್ ಹೋರಾಟ ಮಾಡಬೇಕು ಅಂತ ತೀರ್ಮಾನ ಕೈಗೊಂಡಿದ್ದಾರೆ. ಆ ಒಂದು ಹೋರಾಟಕ್ಕೆ ನಿಮ್ಮ ಬೆಂಬಲ ಯಾವ ರೀತಿ ಇರುತ್ತೆ?
ಯಾವುದೇ ಒಂದು ರೈತರ ವಿರೋಧಿ ಕೆಲಸ ಮಾಡಿದ್ರೆ ಮತ್ತು ಏನು ಗಣಿಗಾರಿಕೆ ಮಾಡ್ತಕ್ಕಂಥವ್ರು ಮಾಫಿಯಾದ ರೀತಿ ವರ್ತಿಸಿದ್ರೆ ಅವರಿಗೆ ತಕ್ಕನಾದಂಥ ಪಾಠವನ್ನು ಕಲಿಸ್ಬೇಕಾಗ್ತದೆ. ಕಾನೂನು ಬಾಹಿರವಾದ ಚಟುವಟಿಕೆ ಮಾಡಿದ್ರೆ ನಾವು ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ರೈತ ಸಂಘಟನೆ ಖಂಡಿತವಾಗ್ಲೂ ವಿರುದ್ಧವಾಗಿ ಹೋರಾಟ ಮಾಡ್ತದೆ. ಆದರೆ ಯಾವುದೇ ಥರದಲ್ಲೂ ಕೂಡ ನಾವು ಯಾರ ಜೊತೆಲೂ ಶಾಮೀಲಾಗುವಂಥ ಕೆಲಸ ಮಾಡೋದಿಲ್ಲ. ಯಾಕೆಂದ್ರೆ ರೈತರನ್ನ ಉಳಿಸುವಂತ, ರೈತರಿಗೆ ನ್ಯಾಯವನ್ನು ಕೊಡಿಸುವಂತ ಕೆಲಸ ಮಾಡಲಿಕ್ಕೆ ನಮ್ಮ ಹೋರಾಟ ಇರ್ತದೆ. ಕೆಲವೊಂದು ಜನ ಹಸಿರು ಸ್ಟಾಲ್ ಹಾಕೊಂಡು ನಾನು ರೈತ ಸಂಘ, ನಾನು ಇದು ಅಂತೇಳಿ ಕೆಲವರು ರಿಯಲ್ ಎಸ್ಟೇಟ್ ಅವರು ಆಟ ಆಡ್ತಾರೆ. ಅವ್ರಿಗೆ ಕೂಡ ನಾವು ಬುದ್ಧಿ ಕಲಿಸುವಂತ ಕೆಲಸ ಮಾಡ್ತೀವಿ.